ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ಭಾದ್ರಪದ ಶುಕ್ಲ ಚೌತಿಗಿಳಿದು ಬಾಬಾ, ಭಕುತ ಜನರ ಸೇವೆಗೊಲಿದು ಹರಸು ಬಾಬಾ. ಭಾದ್ರಪದ ಶುಕ್ಲ ಚೌತಿಗಿಳಿದು ಬಾಬಾ, ಭಕುತ ಜನರ ಸೇವೆಗೊಲಿದು ಹರಸು ಬಾಬಾ. ಜಯ ಜಯವೆಂದೀ ಏಕದಂತಗೆ, ಜಯತು ಜಯತು ಎನ್ನಿರೋ ಜ್ಞಾನದಾತಗೆ. ಜಯ ಜಯವೆಂದೀ ಏಕದಂತಗೆ, ಜಯತು ಜಯತು ಎನ್ನಿರೋ ವಿಘ್ನನಾಶಗೆ. ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ.
ಭವತಿ ನಾರ್ಯಪಂದಾಹಯನಾಯ ವಿದ್ಯತೆ. ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಭೂರ್ಭುವಃ ತತ್ಸವಿತುರ್ವರೇಣ್ಯಂ ಶ್ರೀ ಸ್ವರ್ಣಗೌರಿ ಯಜ್ಞನಾರಾಯಣ ದೇವತಾಭ್ಯೋ ನಮಃ.
ಮಹಾಲಕ್ಷ್ಮಿ ಲೇಔಟ್ನಲ್ಲಿರ್ತಕ್ಕಂಥ ಏನು ಶಿವಪುತ್ರ ವಿನಾಯಕರ ಬಳಗದ ವತಿಯಿಂದ ಇವತ್ತು ಗಣೇಶನನ್ನು ಕೂಡಿಸಿದ್ದಾರೆ. ಆ ಒಂದು ಸಂಘದಿಂದ ಮಾತಾಡೋಕ್ಕೆ ನಮ್ಮ ಜೊತೆ ಮಯೂರ್ ಅವರಿದ್ದಾರೆ. ಸರ್ ಹೇಳಿ, ಎಷ್ಟನೇ ವರ್ಷದ ಗಣೇಶೋತ್ಸವ?
ಸರ್, ಇದು ನಮ್ಮ ಎಂಟನೇ ವರ್ಷ ಗಣೇಶ. ನಾವೆಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸ್. ಸೊ ನಾವೆಲ್ಲ ಒಟ್ಟಿಗೆ ಚಿಕ್ಕ ವಯಸ್ಸಿಂದ ಸ್ಟಾರ್ಟ್ ಮಾಡಿದ್ದು. ಎಂಟನೇ ವರ್ಷ ಸತತವಾಗಿ ಮಾಡ್ಕೊಂಬಂದಿದ್ದೀವಿ. ಎಲ್ಲ ಫ್ರೆಂಡ್ಸು, ಫ್ಯಾಮಿಲಿ ಸಪೋರ್ಟಿಂದ ತುಂಬ ಚೆನ್ನಾಗಾಗಿದೆ. ಸೊ ಈ ವರ್ಷ, ಪ್ರತಿ ವರ್ಷ ಏನಾದ್ರು ಒಂದು ಸ್ಪೆಷಲ್ ಮಾಡ್ತಿದ್ವಿ. ಸೊ ಈ ವರ್ಷ ಗಂಗಾ ಆರತಿ ಮಾಡ್ಸೋಣ ಅಂದ್ಬಿಟ್ಟು ಕಾಶಿಯಿಂದ ಪಂಡಿತ್ನ ಕರೆಸಿದ್ವಿ ಮೂರು ಜನ. ಸೊ ನೀವೆಲ್ಲ ನೋಡಿದ್ರಿ, ವಿಟ್ನೆಸ್ ಮಾಡಿದ್ರಿ. ಅವರು ಆಲ್ಮೋಸ್ಟ್ ನಿನ್ನೆ ಬಂದಿದ್ದು. ಮೂರು ಜನನೂ ಕಾಶಿಯಿಂದ ಕರೆಸಿರೋದು. ಸೊ ಪ್ರತಿ ವರ್ಷವೂ ಏನಾದರೂ ಈ ಥರ ಯೂನಿಕಾಗಿ ಮಾಡ್ತೀವಿ. ಈ ರಾಜಾಜಿನಗರ್ ಈ ಸರೌಂಡಿಂಗಲ್ಲಿ ಯಾರೂ ಮಾಡಿಲ್ಲ. ಸೊ ಜನಕ್ಕೆ ಪ್ರತಿ ಸರಿ ಏನಾದ್ರು ಯೂನಿಕಾಗಿ ಮಾಡೋಣ ಅಂತ ಇದು ಮಾಡಿದ್ದೀವಿ.
ಅಲ್ಲ, ಇವತ್ತಿನ ಯೂತ್ಸ್ ಬರೀ M G road, Brigade Road ಅನ್ನೋ ಕಾಲದಲ್ಲಿ ನೀವು ಇಷ್ಟೊಂದು ಆಧ್ಯಾತ್ಮಿಕವಾಗಿ ಈ ರೀತಿ ಮಾಡ್ತಾ ಇರೋದು ಯಾರ ಪ್ರೇರಣೆ?
ಗಣೇಶನೇ ಪ್ರೇರಣೆ ಸರ್. ಎಲ್ಲರೂ ಜೊತೆಗೆ ಸೇರಿ ಈ ಥರ ವರ್ಷಕ್ಕೊಂದ್ಸರಿ ಬರೋ ಹಬ್ಬ ಗಣೇಶ ಹಬ್ಬ ಚೆನ್ನಾಗಿ ಮಾಡಿ, ಬರೀ ಬರೀ ಕ್ರಿಕೆಟು, ಬಾರು, ಪಬ್ಬು ಅನ್ನೋಕ್ಕಿಂತ ಈ ಥರ ಗಣೇಶ ಹಬ್ಬ ಮಾಡಿ, ಎಲ್ಲ ಸೆಲೆಬ್ರೇಟ್ ಮಾಡಿ, ಸ್ಪ್ರೆಡ್ ಜಾಯ್ ಅಷ್ಟೇ, ಎಲ್ಲರಿಗೂ ಒಳ್ಳೇದು ಹಂಚಿ.
ತುಂಬ ಚೆನ್ನಾಗಿ ಫೀಲ್ ಆಗ್ತಿದೆ. ಯಾಕಂದರೆ ನಾವು ಆಲ್ಮೋಸ್ಟ್ ಎಂಟನೇ ವರ್ಷ ಹೇಳ್ದಂಗೆ. ಆ್ಯಂಡ್ ಇಲ್ಲಿ ಬರೀ ನೋಡ್ತಿದ್ರೆ ಸುತ್ತಮುತ್ತ ಇಲ್ಲಿ ಮ ಹಳ್ಳಿ ಮನೆಯವ್ರಿದ್ದಾರೆ. ಆ ಜೊತೆಗೆ ನಮ್ಮ ದೊಡ್ಡವರು ಎಲ್ಲ ಸೇರಿಕೊಂಡು ಅವ್ರು ನಡ್ಸ್ಕೊಂಡು ಬರ್ತಿದ್ರು, ಜೊತೆಗೆ ನಮ್ಮನ್ನು ಕೈಗೆ ಜೋಡಿಸಿದ್ರು, ಈ ಮುಂದೆ ನೀವು ನಡ್ಸ್ಕೊಂಡು ಹೋಗಿ ಅಂದ್ಬಿಟ್ಟು. ಸೊ ಅವರೆಲ್ಲ ಪ್ರೇರಣೆ.
ಹೇಗೆ ಹೇಗೆ ಅನಿಸ್ತಾ ಇದೆ ನಿಮಗೆ ಜವಾಬ್ದಾರಿ ಅಂತ ಒಂದು ವಿಚಾರ ಬಂದ?
ಆ ಜವಾಬ್ದಾರಿಗಿಂತ ಹೆಚ್ಚಾಗಿ ನಮ್ಮ ಎಲ್ರಿಗೂ ಒಂದೊಂದು ಸಂಭ್ರಮ. ಸೊ ನಮ್ಮ ಮನೆ ಫಂಕ್ಷನ್ ಥರ ಇನ್ನೊಂದು ಗಣ ಗಣೇಶ ಅಂದರೆ ಹುಡುಗರಿಗೆ ಒಂಥರ ಬೇರೆ ಭಕ್ತಿನೇ ಇದೆ. ಸೊ ಅದು ಭಕ್ತಿ ಜೊತೆಗೆ ನಮಗೂ ಏನು ಏನಷ್ಟು ಆಗುತ್ತೋ ಅಷ್ಟು ಮಾಡ್ತೀವಿ ಪ್ರತಿ ವರ್ಷ.
ಏನೆಲ್ಲ ವಿಶೇಷತೆಗಳು ಈ ಬಾರಿ ನಿಮ್ಮ ಗಣೇಶೋತ್ಸವ?
ಹೇಳ್ದಂಗೆ ಪ್ರತಿ ಈ ವರ್ಷ ಇದು ಒಂದು ಅಂದರೆ ಮೆರವಣಿಗೆ ಇರುತ್ತೆ. ಸೊ ಎರಡರಿಂದ ಮೂರು ಥರ ತಾಂಬೂಲಂ ಅಂತ ಒಂದಾಗಲಿ, ತಮಟೆ ಅಂತಲೇ ಆಗಲಿ. ಇವಾಗ ಜಸ್ಟ್ ಗಂಗಾ ಆರತಿ ಮುಗೀತು. ಇನ್ನೊಂದೆರಡು ಕಾನ್ಸೆಪ್ಟ್ ಇದೆ, ಒಂದು ಸರ್ಪ್ರೈಸ್ ಎಲಿಮೆಂಟ್ ಥರ.
ಸೊ ಎಷ್ಟು ದಿವಸಗಳ ಕೂಡಿಸ್ತೀರ ಅದನ್ನು?
ಸೊ ಆ್ಯಕ್ಚುಲಿ ಒಂದೇ ದಿನ ಸರ್, ಆ್ಯಕ್ಚುಲಿ ಒಂದೇ ದಿನ.
ಇವತ್ತು ವಿಸರ್ಜನೆ.
ಯಾ, ಇವತ್ತು ರಾತ್ರಿನೇ ವಿಸರ್ಜನೆ.
ಸೊ ವಿಸರ್ಜನೆ ಟೈಮಲ್ಲಿ ಪಟಾಕಿ ಬೇರೆ ಬೇರೆ.
ಎಲ್ಲ ಥರ ಸಂಭ್ರಮ ಇರುತ್ತೆ ಸರ್. ಹೌದು, ಆಚರಣೆ ವಿಚಾರಣೆ ಎಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಜಯ್ ಅಂತ.
ನಂಗೆ ಗಂಗಾ ಆರತಿದು ತುಂಬ ಇಷ್ಟ ಆಯಿತು. ಒಂಥರ ತುಂಬ ಡಿಫ್ರೆಂಟಾಗಿ ಈಗ ಈ ಇದರಲ್ಲಿ ಯಾರೂ ಮಾಡಲ್ಲ, ಅಂದರೆ ಬೆಂಗಳೂರಲ್ಲಿ. ಸೊ ಇದು ತುಂಬ ಖುಷಿ ಅನ್ನಿಸ್ತು.
ನಿಮ್ಮ ಬಾಲ್ಯದಲ್ಲಿ ಗಣೇಶನ ಉತ್ಸವ, ಈಗಿನ ಗಣೇಶ ಏನ್ ಹೇಳ್ತೀರಾ?
ಇಲ್ಲಿ ಡಿಫ್ರೆಂಟಾಗಿ ನಾವೆಲ್ಲ ಸೇರಿಕೊಂಡು ಮನೆ ಮಟ್ಟಿಗೆ, ಅಂದರೆ ಈಗ ಸ್ವಂತ ಕಸಿನ್ಸು ಅವರೆಲ್ಲ ಸೇರ್ಕೊಂಡು ಇಡ್ತಾಯಿದ್ರು. ಈಗ ತುಂಬ ಜನ ಹಿಂಗೆ ಸೇರೋದು ಇನ್ನೂ ಖುಷಿ ಅನಿಸುತ್ತೆ. ಮತ್ತು ಈ ಥರ ಒಂದು ಇವೆಂಟ್ ಗಂಗಾ ಆರತಿ ಆಗಲಿ ಅದು ಮಾಡಿದ್ದಕ್ಕೆ ಇನ್ನೂ ಖುಷಿ ಅನಿಸುತ್ತೆ.
ಪ್ರತಿ ವರ್ಷ ಒಂದು ವಿಶೇಷತೆ ಮಾಡ್ತಾನೆ ಇರ್ತಾರೆ ಇಲ್ಲಿ ಸಂಘಟಕರು, ಏನ್ ಹೇಳ್ತಾರೆ ಅವ್ರ ಬಗ್ಗೆ?
ಹೌದು ಹೌದು, ಖುಷಿ ಆಗತ್ತೆ. ಈ ಥರ ಎಲ್ಲರೂ ಸೇರ್ಕೊಂಡು ಮಾಡೋದಂತೂ ಅಪರೂಪ. ಈ ಏನು ಬ್ಯುಸಿ ಶೆಡ್ಯೂಲು ಅದೆಲ್ಲ ಇರೋದ್ರಿಂದ ಯಾರೂ ಈ ಥರ ಸೇರ್ಕೊಂಡು ಮಾಡಲ್ಲ. ಇಷ್ಟು ಹುಡುಗರು ಇಷ್ಟು ಇದು ತಗೊಂಡು ಮಾಡಿದ್ದಾರೆ, ಖುಷಿ ಆಯಿತು. ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾಯಿದ್ದಾರೆ.
ಇವತ್ತಿನ ಅಲ್ಲ ಅಲ್ಲ ಬೆಂಗಳೂರು ಬೆಂಗಳೂರು ಸಿಟಿ ಯಾವಾಗಲೂ ಬರೀ M G road, Brigade Road ಅಂತ ಈಗಿನ ಈ ವಯೋಮಾನದ ಹುಡುಗರು, ಈ ನಿಮ್ಮ ಏರಿಯಾದಲ್ಲಿರೋ ಹುಡುಗರು ಗಣೇಶನ ಉತ್ಸವಕ್ಕೆ ಮಾರು ಹೋಗಿದ್ದಾರೆ. ಅವರ ಒಂದು ಕಾರ್ಯದ ಬಗ್ಗೆ ಏನ್ ಹೇಳ್ತೀರಿ?
ಆ ಥರ ಅಂದರೆ ಈಗ ಈಗ ಹೇಳಬೇಕು ಅಂದರೆ ಟ್ರೆಂಡ್ ಹೌದು, ಬಟ್ ಗಣೇಶ ಕೂರ್ಸೋದು ಅವ್ರ ಭಕ್ತಿಯಿಂದ ತುಂಬ ಚೆನ್ನಾಗಿ ಒಂದು ಎಲ್ಲರೂ ಸೇರಿ ನಿಭಾಯಿಸ್ತಾರಲ್ಲ, ಅದು ಇಂಪಾರ್ಟೆಂಟ್.
ಟ್ರೆಂಡ್.
ಅಲ್ಲಿದ್ದಂದರೆ ಅವಾಗ ಹಿಂಗೆಲ್ಲ ಮಾಡ್ತಾ ಇರಲಿಲ್ಲ.
ಹ್ಮ್
ಮನೆಗಳಲ್ಲಿ ಇರೋರು. ನಮ್ಮ ಮನೇಲಿ ಮಾತ್ರ ಅರವತ್ತು ಎಪ್ಪತ್ತು ವರ್ಷದ ಇಡ್ತಾಯಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಅಜ್ಜಿ ಮನೆಯಲ್ಲಿ ಇಡ್ತಾಯಿದ್ವಿ. ಈಗೆಲ್ಲ ಗ್ರ್ಯಾಂಡು ರೋಡ್ ರೋಡಲ್ಲಿ ಬೀದಿ ಬೀದಿಲೂ ಇಡ್ತಾರೆ. ಆವಾಗೆಲ್ಲ ಮನೆಗಳಲ್ಲಿ ಇಟ್ಕೊಳ್ತಾಯಿದ್ರು.
ಅಂದ್ರೆ ಭಕ್ತಿ ವಿಚಾರಕ್ಕೆ ಬಂದ್ರೆ ಈಗ ಹುಡುಗರು ಇವತ್ತು ಇವತ್ತು ಗಣೇಶ ಕಳಿಸಿ ನಾಳೆ ಎಂ ಜಿ ರೋಡಲ್ಲಿ ಇರ್ತಾರೆ.
ಭಕ್ತಿ ಅವಾಗ ತುಂಬ. ಹುಡುಗರು
ಅದಕ್ಕೇನು
ಎಮ್ ಜಿ ರೋಡಲ್ಲಿ ಇರ್ತಾರೆ. ಈಗ ಸಂಜೆಗೆ ಕಳಿಸ್ಬಿಟ್ಟು ಇರ್ತಾರೆ. ಬೇಗ ಹೋಗ್ಬಿಟ್ರೆ ಸಂಜೆನೇ
ಹಾ
ಅಜ್ಜಿ ಬುದ್ಧಿ ಹೇಳ್ಬೇಕಾರೆ ನೋಡಿ.
ತಿಂತಾರೆ ಅವರು. ಹ್ಞೂ ಇರ್ತಾರೆ.
ಇಲ್ಲ, ಮಾತಾಡಿದಾರೆ, ನಮ್ಮ ಅತ್ತೆ ಮಾತಾಡಿದಾರಲ್ಲ, ಪರವಾಗಿಲ್ಲ ಸರ್.
ಹೇಳಿ ಹೇಳಿ, ಪರವಾಗಿಲ್ಲ, ಹೇಳಿ. ಹೇಳಿ. ಈ ವಿಚಾರ ಆಚರಣೆ ವಿಚಾರಕ್ಕೆ ಬಂದ್ರೆ
ಎಲ್ಲ ಚೆನ್ನಾಗತ್ತೆ. ಭಗವಂತ ಅವು ಗಣೇಶ ಎಲ್ಲ ಮಾಡಿಸ್ಕೋಬೇಕು, ಅಲ್ಲೇ ಯಾರ ಕೈಲಿ ಏನು ಮಾಡಿಸ್ಕೊತಾರೋ ಮಾಡಿಸ್ಕೊರೋ, ಅವ್ರವ್ರ ಭಕ್ತಿ ಅಲ್ವಾ. ಅದೇ ಭಕ್ತಿಯಿಂದ ಒಂದು ದಿವಸ ಮಾಡಿದ್ರೇನೂ ಆಯಿತು, ಎರಡು ದಿವಸ ಮಾಡಿದ್ರೇನೂ ಆಯಿತು.
ಅಲ್ಲ, ಅವಾಗ ತಂದೆ ತಾಯಿಗಳು
ಅವರು ಮಕ್ಕಳಿಗೆ ಏನೋ ಮಾಡ್ಬೇಕು, ಇಷ್ಟು ವರ್ಷ ಅಂದ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ, ಅದು ಖುಷಿ ಅಲ್ವಾ.
ನಮ್ಮ ನಮ್ಮ ಯಜಮಾನರು
ಸಿಟಿಗಳಲ್ಲಿ ಗಣೇಶ ಕೂಡಿಸೋದೊಂದು ಫ್ಯಾಷನ್ ಆಗ್ಬಿಟ್ಟಿದೆ. ಭಕ್ತಿ ಎಲ್ಲ ಒಂದ್ ಕಡೆ ಮಾಯ ಆಗ್ತದೆ.
ಹಾಂ,
ಏನ್ ಹೇಳ್ತೀರಿ?
ಈಗ ಹೌದು, ಈಗ ಕರೆಕ್ಟ್ ಭಕ್ತಿ ಇಲ್ಲಪ್ಪ.
ಇಲ್ಲ, ಈಗ ಭಕ್ತಿ ಇಲ್ಲ, ಕರೆಕ್ಟು, ಅದೇ ಭಕ್ತಿ ಇಲ್ಲ.
ಮನೆಯಲ್ಲೂ ಅಷ್ಟೇ, ಬೆಳಗ್ಗೆ ಬಿಟ್ಟರೆ ಸಂಜೆ ತೊಗೊಂಡೋಗಿ ನೀರಿಗೆ ಹಾಕ್ತಾರೆ. ನಮ್ಮ ಯಜಮಾನರು ಏಳು ವರ್ಷದ ಹುಡುಗನಿಂದ ಕುಡಿಸ್ತಾ ಇದ್ರಂತೆ. ಒಂಬತ್ತು ದಿವಸ ನಮ್ಮ ಮನೇಲಿ ಕುಡಿಸ್ತಾ ಇದ್ದಿದ್ದು. ಈಗ ಬರ್ತಾ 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 ಮೂರು ದಿವಸ ಆಯಿತು. ಕೊನೆಗೆ ಒಂದೇ ದಿವಸ ಬೆಳಗ್ಗೆ ಇಟ್ಬಿಡೋದು.
ಆಗ ಮಕ್ಕಳೆಲ್ಲ ಹೋಗಿ ಗಣೇಶ ನೋಡಿ ನೂರೊಂದು ಗಣೇಶ
ಈಗ ವಿಸರ್ಜನೆ ಅಂತ ಬಂದಾಗ ನಿಮ್ಮ ಒಂದು ಟೈಮ್ನಲ್ಲಿ ಕೆರೆ ಕಟ್ಟೆಗಳಿದ್ವು, ಬಾವಿಗಳಿದ್ವು.
ಹಾಂ ಹಾಂ ಹೌದು. ಈಗ ಟ್ಯಾಂಕು
ಈಗ ಟ್ಯಾಂಕ್ಗಳು ಇಟ್ಟಿದ್ದಾರೆ.
thank
ಟ್ಯಾಂಕಲ್ಲಿ ಇಟ್ಬಿಡ್ತಾರೆ.
ಬೆಳಿಗ್ಗೆ ನೋಡಿದ್ರೆ ತೇಲ್ತಾ ಇರ್ತವೆ ಗಣೇಶ.
ಆಮೇಲೆ ಆಮೇಲೆ ಮನೇಲೇ ಬಿಟ್ಬಿಡ್ತಾರೆ.
ಎಲ್ಲ ಆಡಂಬರ.
ಒಂದು ಟಬ್ಬಲ್ಲಿ ಏನಾದರೂ ಬಿಟ್ಬಿಟ್ಟು ಬೆಳಗ್ಗೆ ಗಿಡಕ್ಕೆ ಹಾಕ್ಬಿಡ್ತಾರೆ ಈಗ.
ಈಗಾಗಲೇ ನೀವು ನೋಡಿ.
ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿಹರಿಸು ನೀ. ವಿಘ್ನಗಳ ಕಳೆಯುವ ವಿಘ್ನೇಶ ದೇವನೇ, ಸಂಕಷ್ಟಗಳನ್ನೆಲ್ಲ ಪರಿ.